yatnalರನ್ನ ನೈಸ್ ಮಾಡ್ತಿದ್ದಾರಾ BYV? BYV ವಿರುದ್ಧ ತಿರುಗಿ ಬೀಳುತ್ತಾ ಹಿಂದೂ ಹುಲಿ? yatnal ಕಣ್ಣೀರು ಒರೆಸೋ ನೆಪ ಯಾಕೆ? ಹಿಂದೂ ಹುಲಿ ಖ್ಯಾತಿಯ basangouda patil yatnal ಅವರನ್ನ bjp ರಾಜ್ಯಾಧ್ಯಕ್ಷ BY vijayendra nice ಮಾಡ್ತಿದ್ದಾರಾ? yatnal ಪರ ಸಾಫ್ಟ್ ಆಗಿ ಮಾತನಾಡ್ತಾ ಅವರ ಮನವೊಲಿಸೋದಕ್ಕೆ vijayendra ಯತ್ನಿಸುತ್ತಿದ್ದಾರಾ? ಹಾಗಾದ್ರೆ yatnal vijayendra ಅವರ ಈ ಸೂಕ್ಷ್ಮತೆಯನ್ನು ಅರಿತು ಮತ್ತೆ ತಿರುಗಿ ಬೀಳ್ತಾರ? ರಾಜ್ಯ bjpಯಲ್ಲಿ ಅಧಿಕಾರ ಕೊಡದ ಹೊರತು yatnal vijayendra ಅವರ ಕೆಲ ಕಣ್ಣೀರೊರೆಸೋ ಮಾತುಗಳಿಗೆ ಕರಗ್ತಾರ? ಅಷ್ಟಕ್ಕೂ ಏನಿದು yatnal ಅವರನ್ನ ಒಲಿಸಿಕೊಳ್ಳಲು BY vijayendra ಹಾಕಿರೋ ರಿವರ್ಸ್ ಗೇರ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. basangouda patil yatnal ರಾಜ್ಯ bjpಯ ಹಿಂದೂ ಹುಲಿ ಅಂತಾನೆ ಫೇಮಸ್ಸು. ನಿಷ್ಕಳಂಕ ವ್ಯಕ್ತಿತ್ವ, ಖಡಕ್ ಮಾತು, ಎದುರಾಳಿ ತಮ್ಮ ಪಕ್ಷದವರೇ ಆಗಿದ್ರು ಮುಲಾಜ್ ನೋಡದೆ ಹಿಗ್ಗ ಮುಗ್ಗ ವಾಗ್ದಾಳಿ ನಡೆಸೋ ನಿಷ್ಠುರತನ yatnal ಅವರದ್ದು. ಇಂಥ yatnal ಅವರು ಕಳೆದ 4-5 ವರ್ಷಗಳಿಂದ bsy ಮತ್ತು ಅವರ ಪುತ್ರ BY vijayendra ಅವರ ವಿರುದ್ಧ ಮಾಡಿದ ಆರೋಪಗಳು, ನಡೆಸಿದ ವಾಗ್ದಾಳಿಗಳು ಒಂದ ಎರಡ. ಹೀಗಿದ್ರು bjpಯಲ್ಲಿ yatnal ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ. ಹೈಕಮಾಂಡ್ ಕೂಡ ಇವರ ವಾಗ್ದಾಳಿಯ ಬಗ್ಗೆ ಚಕಾರ ಎತ್ತುತ್ತಿಲ್ಲ. ಅಂದ್ರೆ yatnal ಅವರನ್ನ ಹೈಕಮಾಂಡ್ ಸಹಿಸಿಕೊಳ್ತಾ ಇರೋದೇಕೆ? bsy ಮತ್ತು BYV ತಪ್ಪು ಮಾಡಿದ್ದಾರೆ ಅಂತಾನ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಇತ್ತ BY vijayendra ಮೇಲ್ನೋಟಕ್ಕೆ yatnal ಅವರ ಮನವೊಲಿಸೋದಕ್ಕೆ ಏನೇ ಪ್ರಯತ್ನ ಪಟ್ಟರು yatnal ಮಾತ್ರ ಸೊಪ್ಪು ಹಾಕ್ತಿಲ್ಲ. BY vijayendra ಅವರನ್ನ ಕಂಡ್ರೆ basangouda patil yatnal ಅದೆಷ್ಟು ಉರಿದು ಬೀಳ್ತಿದ್ದಾರೆ ಅಂದ್ರೆ ಕಂಡ ಕಂಡಲ್ಲೇ vijayendra ಅವರನ್ನ ಹೀಯಾಳಿಸುತ್ತಿದ್ದಾರೆ. ನೇರವಾಗಿ ಯಡಿಯೂರಪ್ಪ ಮತ್ತು vijayendra ವಿರುದ್ಧ ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಆರೋಪ ಮಾಡಿದ್ರು. vijayendra ಅವರ ನಾಯಕತ್ವವನ್ನೇ ಪ್ರಶ್ನೆ ಮಾಡಿದ್ರು. ಮೈಸೂರು ಚಲೋ ವಿರುದ್ಧವಾಗಿ ಬಳ್ಳಾರಿ ಪಾದಯಾತ್ರೆ ಮಾಡಲು ಅಣಿಯಾಗಿದ್ರು. ತಮ್ಮದೇ ಆದ ಟೀಮ್ ಕಟ್ಕೊಂಡು vijayendra ಅವರ ವಿರುದ್ಧ ಸಮರ ಸಾರಿದ್ರು. ಆದ್ರೆ ಇದ್ಯಾವುದಕ್ಕೂ ಕೂಡ vijayendra ರಿಯಾಕ್ಟ್ ಮಾಡಿರ್ಲಿಲ್ಲ. ಮಾಡಿದ್ರು ಕೂಡ ಬ್ಯಾಲೆನ್ಸ್ಡ್ ಆಗಿ ಮಾತನಾಡಿದ್ರು. ಇದೀಗ vijayendra ಮಾಡಿರುವ ಆ ಒಂದು ಟ್ವೀಟ್ vijayendra ಅವರ ರಾಜಕೀಯ ಸೂಕ್ಷ್ಮ ನಡೆಯನ್ನ ಎತ್ತಿ ತೋರಿಸುತ್ತಿದೆ. ಹಾಗಾದ್ರೆ ಯಾವುದು ಆ ಟ್ವೀಟ್ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. basangouda patil yatnal ಫ್ಯಾಕ್ಟರಿಗೆ ಸಂಬಂಧಿಸಿದಂತೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದಷ್ಟು ಸಮಸ್ಯೆಗಳನ್ನ ಮಾಡಿತ್ತು. yatnal ಅವರ ಸಕ್ಕರೆ ಕಾರ್ಖಾನೆ ಆರಂಭಕ್ಕೆ ಹೈಕೋರ್ಟ್ ಆದೇಶ ನೀಡಿದ್ರು ಕೂಡ ಎನ್ಒಸಿ ನೀಡದೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೂಲಕ ಸರ್ಕಾರ ಸೇಡಿನ ರಾಜಕಾರಣ ಮಾಡುತ್ತಿದೆ ಅಂತೇಳಿ ಆರೋಪಿಸಿ ಸಿಟಿ ರವಿ, ಅರವಿಂದ್ ಬೆಲ್ಲದ್, ಆರ್ ಅಶೋಕ್, ಬಸವರಾಜ್ ಬೊಮ್ಮಾಯಿ ಸೇರಿದಂತೆ ಅನೇಕ bjp ನಾಯಕರು ಪ್ರತಿಭಟನೆ ನಡೆಸಿದ್ರು. ಇವರ ಹೋರಾಟಕ್ಕೆ vijayendra ಕೈ ಜೋಡಿಸಿದ್ದಾರೆ. ಎಲ್ಲ bjp ನಾಯಕರು ಕೈ ಜೋಡಿಸಿದ್ರು ಕೂಡ vijayendra ಯಾಕೆ ಬೆಂಬಲ ಘೋಷಿಸಲಿಲ್ಲ ಅನ್ನೋ ಚರ್ಚೆಗಳು ನಡೆಯುತ್ತಿದ್ವು. yatnal ಮತ್ತು ಯಡಿಯೂರಪ್ಪ ಕುಟುಂಬದ ನಡುವಿನ ಸಂಬಂಧ ಹಳಸಿರುವ ಹಿನ್ನೆಲೆಯಲ್ಲಿ vijayendra ಪಾತ್ರ ಮಹತ್ವ ಪಡೆದುಕೊಂಡಿತ್ತು. ಆದ್ರೆ ಕೊನೆಗೂ ಟ್ವೀಟ್ ಮಾಡುವ ಮೂಲಕ vijayendra yatnal ಬೆಂಬಲಕ್ಕೆ ನಿಂತಿದ್ದಾರೆ. ನ್ಯಾಯಾಲಯದ ಆದೇಶವಿದ್ದರೂ ಸಕ್ಕರೆ ಕಾರ್ಖಾನೆ ತೆರೆಯಲು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುವು ಮಾಡಿಕೊಡದೆ ಉಪಟಳ ಮಾಡುತ್ತಿರುವುದನ್ನ ಖಂಡಿಸಿ ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಪಕ್ಷದ ಹಿರಿಯ ಶಾಸಕರು ಆದ yatnal ಅವರು ಪ್ರಶ್ನಿಸುತ್ತಿರುವ ಕ್ರಮ ನ್ಯಾಯೋಚಿತವಾಗಿದೆ. ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶಿಸಿ ಕಾರ್ಖಾನೆ ಆರಂಭಕ್ಕೆ ತೊಂದರೆ ಉಂಟು ಮಾಡದಂತೆ ಕ್ರಮ ವಹಿಸಲಿ. ಸಾವಿರಾರು ರೈತರು, ನೂರಾರು ಕಾರ್ಮಿಕರ ಬದುಕಿನ ಪ್ರಶ್ನೆಯಾಗಿದೆ ಅಂತೇಳಿ vijayendra ಟ್ವೀಟ್ ಮಾಡೋ ಮೂಲಕ ಎಚ್ಚರಿಕೆ ನೀಡಿದ್ರು. ನಿಮ್ಗೆ ಗೊತ್ತಿರಲಿ, vijayendra yatnal ವಿಚಾರದಲ್ಲಿ ಹೀಗೆ ರಿವರ್ಸ್ ಗೇರ್ ಹಾಕೋದಕ್ಕೆ ಕಾರಣಗಳು ಇವೆ. ಅವೇನು ಅಂದ್ರೆ, yatnal ಅವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟರು yatnal ಕಂಟ್ರೋಲ್ಗೆ ಸಿಗ್ತಿರ್ಲಿಲ್ಲ. ಜೊತೆಗೆ yatnal ಅವರ ಗಂಭೀರ ಆರೋಪಗಳಿಂದ ರಾಜ್ಯಾಧ್ಯಕ್ಷರಾಗಿರೋ BY vijayendra ಪದೇ ಪದೇ ಮುಖಭಂಗ ಅನುಭವಿಸಬೇಕಾಗಿ ಬಂದಿತ್ತು. ಹೀಗಾಗಿ yatnal ಅಂತ ನಾಯಕರನ್ನ ವಿಶ್ವಾಸಕ್ಕೆ ಪಡೆಯಬೇಕು ಅಂದ್ರೆ ಅವರ ವಿರುದ್ಧ ದೂರು ಕೊಟ್ರೆ ಏನು ಪ್ರಯೋಜನವಾಗಲ್ಲ. ಅವರ ಪರ ಸಾಫ್ಟ್ ಕಾರ್ನರ್ ತೋರಿಸಿದ್ರೆ yatnal ಮನಸ್ಸು ಕರಗಿ ನೀರಾಗಬಹುದು ಅನ್ನೋದು yatnal ಅವರ ಅಸಲಿ ಪ್ಲಾನ್ ಇದ್ದಿರಬಹುದು. ಸದ್ಯ ಮೂಡ ಪ್ರಕರಣ ಪ್ರಾಸಿಕ್ಯೂಷನ್ ಹಂತಕ್ಕೆ ತಲುಪಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರೋದ್ರಿಂದ yatnal ತಮ್ಮ vijayendra ವಿರುದ್ಧದ ವಾಗ್ದಾಳಿಗೆ ಬ್ರೇಕ್ ಹಾಕಿದಂತಿದೆ. ಅಂದ್ರೆ ಇದರಿಂದ ಪಕ್ಷದ ಒಂದು ಖಡಕ್ ನಿರ್ಧಾರಕ್ಕೆ ತೊಂದರೆಯಾಗದಿರಲಿ ಅನ್ನೋ ಒಂದೇ ಕಾರಣಕ್ಕೆ yatnal ಕಾದು ನೋಡುವ ತಂತ್ರದ ಮೊರೆ ಹೋದಂತಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಹುಲಿ ಮತ್ತೆ vijayendra ಅವರ ವಿರುದ್ಧ ರೊಚ್ಚಿಗೇಳುವ ಸಾಧ್ಯತೆ ಇದೆ. vijayendra ಅವರ ನೈಸ್ ಮಾತುಗಳಿಗೆ ಕರಗುವಂತ ಜಾಯಮಾನ yatnal ಅವರದ್ದಲ್ಲ ಅನ್ನೋದು ಅವರನ್ನ ಹತ್ತಿರದಿಂದ ಬಲ್ಲವರು ಹೇಳೋ ಮಾತು. ಹಾಗಾದ್ರೆ ಹಿಂದೂ ಹುಲಿ ಖ್ಯಾತಿಯ basangouda patil yatnal BSY ಕುಟುಂಬ ಮಾಡಿದ ಅನ್ಯಾಯವನ್ನ, ಅವಮಾನವನ್ನ ಅಷ್ಟು ಬೇಗ ಮರೆತು ಬಿಡ್ತಾರ? vijayendra ಸಾಫ್ಟ್ ಕಾರ್ನರ್ ಟ್ವೀಟ್ಗೆ ಕರಗಿ vijayendra ಮುಂದೆ ನಡು ಬಗ್ಗಿಸಿ ಸಲಾಂ ಹೊಡಿತಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.